ಈ ಜೈಲುಗಳಲ್ಲಿ ಬದುಕೋದಕ್ಕಿಂತ ಸಾಯೋದೇ ಮೇಲು ಅಂತ ತುಂಬಾ ಜನ ಕೈದಿಗಳು ಆತ್ಮಹತ್ಯೆ ಮಾಡಿಕೊಳ್ತಾರೆ. ಇಂತಹ ಭಯಂಕರವಾದ ಜೈಲುಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. So let's get started. Number one, Urga prison. ಪ್ರಪಂಚದ ಅತ್ಯಂತ ಭಯಂಕರವಾದ ಜೈಲು ಶಿಕ್ಷೆ ಇದು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಂಗೋಲಿಯಾದಲ್ಲಿ ಈ ಉರ್ಗಾ prison ಅನ್ನ ಬಳಸ್ತಾ ಇದ್ರು. ಇದೊಂದು ಪೆಟ್ಟಿಗೆಯ ಜೈಲು. ಇದರ ಸೈಜ್ ಬಂದು ನಾಲ್ಕು ಅಡಿ ಉದ್ದ ಹಾಗೂ ಎರಡು ಅಡಿ ಅಗಲವಿತ್ತು. ಒಂದ್ ರೀತಿಯಲ್ಲಿ ಶವದ ಪೆಟ್ಟಿಗೆ ಅಂದ್ಕೊಳ್ಳಿ. ಇದರಲ್ಲಿ ಕೈದಿಗಳನ್ನ ಬಂಧಿಸ್ತಾ ಇದ್ರು. ಈ ಪೆಟ್ಟಿಗೆ ಎಷ್ಟೊಂದು ಚಿಕ್ಕದು ಅಂದ್ರೆ ಇದರಲ್ಲಿ ಸರಿಯಾಗಿ ಮಲಗೋದಕ್ಕೂ ಆಗೋದಿಲ್ಲ, ಅದೇ ರೀತಿ ಕೂರೋದಕ್ಕೂ ಕೂಡ ಆಗೋದಿಲ್ಲ. ಅಷ್ಟೇ ಅಲ್ಲ, ಮೊದಲು ಚೈನ್ಗಳಿಂದ ಕೈದಿಗಳನ್ನ ಬಂಧಿಸಿದ ನಂತರ ಈ ಪೆಟ್ಟಿಗೆಯಲ್ಲಿ ಬಂಧಿಸ್ತಾ ಇದ್ರು. ಇದರಿಂದ ಈ ಪೆಟ್ಟಿಗೆಯಲ್ಲಿ ಅಲುಗಾಡೋಕ್ಕೂ ಕೂಡ ಕಷ್ಟವಾಗ್ತಿತ್ತು. ಈ ಪೆಟ್ಟಿಗೆಯ ಮೇಲೆ ಆರು ಇಂಚ್ಗಳ ಒಂದು ಹೋಲನ್ನ ಮಾತ್ರ ಮಾಡಿರ್ತಾರೆ. ಇದರಿಂದ ಪೆಟ್ಟಿಗೆ ಒಳಗಡೆ ಬೆಳಕು ಅನ್ನೋದೇ ಇರೋದಿಲ್ಲ. ಈ ಚಿಕ್ಕ ಹೋಲಿಂದಾನೆ ಇವರಿಗೆ ಊಟವನ್ನ ಕೊಡ್ತಿದ್ರು. ಇಲ್ಲಿ ಕೈದಿಗಳಿಗೆ ಎಷ್ಟೊಂದು ಟಾರ್ಚರ್ ಕೊಡ್ತಾರೆ ಅಂದ್ರೆ ಟಾಯ್ಲೆಟ್ ಅನ್ನ ಕೂಡ ಅದೇ ಪೆಟ್ಟಿಗೆಯಲ್ಲಿ ಮಾಡಿಕೊಳ್ಬೇಕು. ಈ ಟಾರ್ಚರ್ ಅನ್ನ ತಡೆದುಕೊಳ್ಳಲಾಗದೆ ಈ ಪೆಟ್ಟಿಗೆಯಲ್ಲೇ ಕೈದಿಗಳು ಸತ್ತು ಹೋಗ್ತಾ ಇದ್ರು. ಇದರಿಂದ ಈ ಪೆಟ್ಟಿಗೆಯನ್ನ the box of death ಅಂತ ಕರೀತಾರೆ. ಈ ಜೈಲಿನ ಬಗ್ಗೆ ಕೇಳಿದ್ರೇನೆ ಮೈಯೆಲ್ಲ ಜುಮ್ ಅನ್ನುತ್ತೆ ಅಲ್ವಾ? ನಿಜವಾಗ್ಲೂ ಇದು ಪ್ರಪಂಚದ ಅತ್ಯಂತ ಅಪಾಯಕಾರಿ ಜೈಲಾಗಿರೋದ್ರಲ್ಲಿ ಡೌಟ್ ಇಲ್ಲ. Number two, camp Delta. ಈ ಜೈಲನ್ನ ಕೂಡ ಪ್ರಪಂಚದ ಅತ್ಯಂತ ಅಪಾಯಕಾರಿ ಜೈಲು ಎಂದು ಕರೀತಾರೆ. ಇದನ್ನ ಎರಡ್ ಸಾವಿರದ ಎರಡರಲ್ಲಿ ಕ್ಯೂಬಾದ ಗೋಂಟಾನಾಮದಲ್ಲಿ ಕಟ್ಟಲಾಗಿದೆ. ಈ ಜೈಲಿನಲ್ಲಿ ಸೀಕ್ರೆಟ್ ಮಿಷನ್ ಗಳನ್ನ ಮಾಡುವಾಗ ಸಿಕ್ಕಿಬಿದ್ದ ಕೈದಿಗಳನ್ನ ಇಲ್ಲಿ ಬಂಧಿಸ್ತಾರೆ. ಈ ಜೈಲಿನ ಸೆಕ್ಯೂರಿಟಿಯನ್ನ ಅಮೆರಿಕದ ಸೈನಿಕರು ನೋಡ್ಕೊಳ್ತಾರೆ. ಇವರನ್ನ ಬಂಧಿಸುವ ಕೊಠಡಿಗಳ ಸೈಜ್ ಬಂದು ಸಿಕ್ಸ್ ಬೈ ಸಿಕ್ಸ್ ಫೀಟ್ ಇರುತ್ತೆ. ಈ ಜೈಲಿನಲ್ಲಿರುವ ಪ್ರತಿಯೊಂದು ವಸ್ತುವನ್ನ ಕೂಡ ಕಬ್ಬಿಣದಿಂದ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಸೂರ್ಯನ ಬೆಳಕು ಬರೋದಕ್ಕೆ ಇಲ್ಲಿ ಚಿಕ್ಕ ವಿಂಡೋ ಕೂಡ ಇರೋದಿಲ್ಲ. ಒಂದು ರೀತಿಯಲ್ಲಿ ಸೀಲ್ ಮಾಡಿರುವ ಪೆಟ್ಟಿಗೆ ತರ ಇರುತ್ತೆ. ಇಲ್ಲಿ ಸೆಕ್ಯೂರಿಟಿ ತುಂಬಾನೇ ಟೈಟ್ ಆಗಿರುತ್ತೆ. ಇಲ್ಲಿ ಕೈದಿಗಳನ್ನ ಏಳು ಕ್ಯಾಟಗರಿಯಲ್ಲಿ ಡಿವೈಡ್ ಮಾಡಿ ಇಟ್ಟಿರ್ತಾರೆ. ಪ್ರತಿಯೊಂದು ಜಾಗದಲ್ಲೂ ಸಿಸಿ ಕ್ಯಾಮೆರಾಗಳನ್ನ ಫಿಕ್ಸ್ ಮಾಡಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೈದಿಗಳನ್ನ ಮಾನಿಟರ್ ಮಾಡ್ತಾರೆ. ಕೈದಿಗಳು ಈ ಜೈಲಿನಿಂದ ತಪ್ಪಿಸಿಕೊಂಡು ಹೋಗುವುದು ಆಲ್ಮೋಸ್ಟ್ ಇಂಪಾಸಿಬಲ್ ಅಂತ ಹೇಳ್ಬೋದು. ನಾರ್ಮಲ್ ಆಗಿ ಜೈಲಿನಲ್ಲಿರುವ ಕೈದಿಗಳನ್ನ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಾಗ ಮೀಟ್ ಆಗ್ಬಹುದು. ಆದ್ರೆ ಈ ಜೈಲಿನಲ್ಲಿ ಆ ಅವಕಾಶ ಇರೋದಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಲಾಯರ್ ಜೊತೆ ಕೂಡ ಇಲ್ಲಿ ಮಾತನಾಡೋದಕ್ಕೆ ಬಿಡೋದಿಲ್ಲ. ಇಲ್ಲಿ ಕೈದಿಗಳಿಗೆ ಕರೆಂಟ್ ಶಾಕ್ ಅನ್ನ ಕೂಡ ಕೊಡಲಾಗುತ್ತೆ. ಜೊತೆಗೆ ಊಟ ನೀರು ಕೂಡ ಕೊಡದೆ ಕೆಲವು ದಿನಗಳ ಕಾಲ ಟಾರ್ಚರ್ ಅನ್ನ ಮಾಡ್ತಾರೆ. Number three, camp twenty two, North Korea. ಇಲ್ಲಿರುವ ವಿಚಿತ್ರವಾದ ರೂಲ್ಸ್ ಗಳಿಂದ ಈ ಪ್ರಪಂಚದಲ್ಲೇ ಅತ್ಯಂತ ಅಪಾಯಕಾರಿ ಜೈಲಾಗಿದೆ. ನಾರ್ಮಲ್ ಆಗಿ ನಾರ್ತ್ ಕೊರಿಯಾದಿಂದ ಯಾವುದೇ ನ್ಯೂಸ್ ಅನ್ನೋದು ಹೊರಗಡೆ ಬರೋದಿಲ್ಲ. ಆದ್ರೂ ಕೆಲವು ನ್ಯೂಸ್ಗಳು ಲೀಕ್ ಆಗಿ ಪ್ರಪಂಚದ ಮುಂದೆ ಬರ್ತವೆ. ಈ ಜೈಲಿನಲ್ಲಿ ಯಾವುದೇ ಕ್ರೈಮ್ ಮಾಡದವರನ್ನ ಕೂಡ ಬಂಧಿಸಿ ಟಾರ್ಚರ್ ಅನ್ನ ಕೊಡ್ತಾರೆ. ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ನಿಮ್ಮ ಇಡೀ ಫ್ಯಾಮಿಲಿಯನ್ನೇ ಈ ಜೈಲಿನಲ್ಲಿ ಬಂಧಿಸ್ತಾರೆ. ಜೊತೆಗೆ ದಿನದಲ್ಲಿ ಹದಿನೇಳು ಗಂಟೆಗಳ ಕಾಲ ಅವರ ಕೈಯಲ್ಲಿ ಕೆಲಸ ಮಾಡಿಸ್ತಾರೆ. ಈ ಜೈಲಿನಲ್ಲಿರುವ ಪರಿಸ್ಥಿತಿಯನ್ನ ತಿಳ್ಕೊಳ್ಳಲು ಮಾನವ ಹಕ್ಕುಗಳ ಮೇಲೆ ಕೆಲಸ ಮಾಡುವ ಸಂಸ್ಥೆ ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಈ ಜೈಲಿನ ಸ್ಯಾಟಲೈಟ್ ಇಮೇಜ್ ಅನ್ನ ತೆಗೆಯಲಾಗಿತ್ತು. ಅವರು ಕೊಟ್ಟ ರಿಪೋರ್ಟ್ ನ ಪ್ರಕಾರ ನಾರ್ತ್ ಕೊರಿಯಾದ ಈ ಜೈಲಿನಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಕೈದಿಗಳು ಇದ್ದಾರೆ. ಡೈಲಿ ಮಿರರ್ ರಿಪೋರ್ಟ್ ನ ಪ್ರಕಾರ ಈ ಜೈಲಿನ ಸುತ್ತ ಆರ್ಮಿ ಅವರು ಸೆಕ್ಯೂರಿಟಿಯನ್ನ ಕೊಡ್ತಾ ಇರ್ತಾರೆ. ಯಾರಾದ್ರೂ ಈ ಜೈಲಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದ್ರೆ ಅವರನ್ನ ಸಿಕ್ಕ ಜಾಗದಲ್ಲೇ ಸಾಯಿಸ್ತಾರೆ. Number four, Alcatraz. ಪ್ರತಿಯೊಬ್ಬ ಕೈದಿ ಕೂಡ ಚಾನ್ಸ್ ಸಿಕ್ಕರೆ ಜೈಲಿನಿಂದ ಓಡಿ ಹೋಗುವುದಕ್ಕೆ ಪ್ರಯತ್ನಿಸ್ತಾರೆ. ಕೆಲವರು ಇದರಲ್ಲಿ ಸಕ್ಸಸ್ ಕೂಡ ಆಗ್ತಾರೆ. ಆದ್ರೆ ಹಿಸ್ಟರಿಯಲ್ಲಿ ಇಂತಹ ಒಂದು ಜೈಲನ್ನ ಕಟ್ಟಲಾಗಿತ್ತು. ಕೈದಿಗಳು ಈ ಜೈಲಿನಿಂದ ತಪ್ಪಿಸಿಕೊಳ್ಳೋದು ಇಂಪಾಸಿಬಲ್ ಆಗಿತ್ತು. ಈ ಜೈಲಿನ ಹೆಸರು ಆಲ್ಕಾಟ್ರಾಜ್. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಕ್ಯಾಲಿಫೋರ್ನಿಯಾದ ಹತ್ತಿರದಲ್ಲಿರುವ ಆಲ್ಕಾಟ್ರಾಜ್ ಅನ್ನುವ ಐಲ್ಯಾಂಡ್ ನಲ್ಲಿ ಈ ಜೈಲನ್ನ ಕಟ್ಟಲಾಗಿತ್ತು. ಇಲ್ಲಿ ಎಂತಹ ಕೈದಿಗಳನ್ನ ಬಂಧಿಸ್ತಾ ಇದ್ರು ಅಂದ್ರೆ ಪದೇ ಪದೇ ಜೈಲಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುವ ಕೈದಿಗಳನ್ನ ಈ ಜೈಲಿನಲ್ಲಿ ಬಂಧಿಸ್ತಾ ಇದ್ರು. ಯಾಕಂದ್ರೆ ಈ ಜೈಲಿನಿಂದ ತಪ್ಪಿಸಿಕೊಳ್ಳೋದು ಆಲ್ಮೋಸ್ಟ್ ಇಂಪಾಸಿಬಲ್ ಅಂತ ಹೇಳ್ಬೋದು. ತುಂಬಾ ಸ್ಟ್ರಿಕ್ಟ್ ರೂಲ್ಸ್ ಗಳು ಈ ಜೈಲಿನಲ್ಲಿ ಇತ್ತು. ರೂಲ್ಸ್ ಅನ್ನ ಫಾಲೋ ಮಾಡಿಲ್ಲ ಅಂದ್ರೆ ತುಂಬಾ ಕಠಿಣವಾದ ಶಿಕ್ಷೆಯನ್ನ ಇಲ್ಲಿ ಕೊಡಲಾಗ್ತಿತ್ತು. ಇಲ್ಲಿದ್ದ ಭಯಂಕರವಾದ ರೂಲ್ಸ್ ಏನಂದ್ರೆ ಬೇರೆ ಕೈದಿಗಳ ಜೊತೆ ಇವರು ಮಾತನಾಡಬಾರ್ದು. ಅಷ್ಟೇ ಅಲ್ಲ, ಒಬ್ಬನೇ ಜೋರಾಗಿ ಕೂಡ ಮಾತನಾಡಬಾರ್ದು. ಒಂದು ವೇಳೆ ಈ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರೆ ಒಂದು ಕತ್ತಲೆ ಕೋಣೆಯಲ್ಲಿ ಊಟ ನೀರು ಇಲ್ಲದೆ ಬಂಧಿಸ್ತಾ ಇದ್ರು. ಈ ಟಾರ್ಚರ್ ಅನ್ನ ತಡೆದುಕೊಳ್ಳಲು ಸಾಧ್ಯವಾಗದೆ ಐದು ಜನ ಕೈದಿಗಳು ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಒಂದು ಐಲ್ಯಾಂಡ್ ನಲ್ಲಿ ಈ ಜೈಲು ಇರೋದ್ರಿಂದ ಈ ಜೈಲಿನಲ್ಲಿ ತುಂಬಾನೇ ಹೆಚ್ಚು ಚಳಿ ಇರುತ್ತೆ. ಎಷ್ಟು ಚಳಿ ಇದ್ರೂ ಕೂಡ ಇಲ್ಲಿನ ಕೈದಿಗಳಿಗೆ ಒಂದು ಬೆಡ್ಶೀಟ್ ಕೂಡ ಕೊಡೋದಿಲ್ಲ. ಜೊತೆಗೆ ಬೆಳಗಿನ ಜಾವ ತಣ್ಣೀರಿನಿಂದ ಸ್ನಾನ ಮಾಡಬೇಕು. ಇದನ್ನ ಪ್ರಪಂಚದ ತುಂಬಾ ಕ್ರೂರವಾದ ಜೈಲು ಅನ್ನೋದ್ರಲ್ಲಿ ತಪ್ಪಿಲ್ಲ. Number five, black dolphin prison. ಖತರ್ನಾಕಾದ ಕೈದಿಗಳಿಗೆ ಜೈಲಿಗೆ ಹೋಗೋದಕ್ಕೆ ಭಯವಾಗೋದಿಲ್ಲ. ಆದ್ರೆ ರಷ್ಯಾದಲ್ಲಿರುವ ಈ ಒಂದು ಜೈಲಿನ ಹೆಸರನ್ನ ಕೇಳಿದ್ರೆ ಎಲ್ಲಾ ಕೈದಿಗಳು ಹೆದರಿಕೊಳ್ತಾರೆ. ಆ ಜೈಲಿನ ಹೆಸರು ಬ್ಲಾಕ್ ಡಾಲ್ಫಿನ್ prison. ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ರಷ್ಯಾದಲ್ಲಿ ಈ ಜೈಲನ್ನ ಕಟ್ಟಲಾಗಿತ್ತು. ಕಜಕಿಸ್ತಾನ ಬಾರ್ಡರ್ನ ಹತ್ತಿರದಲ್ಲಿ ಈ ಜೈಲು ಇದೆ. ರಷ್ಯಾದಲ್ಲಿರುವ ಅತ್ಯಂತ ಪುರಾತನವಾದ ಜೈಲುಗಳಲ್ಲಿ ಇದು ಕೂಡ ಒಂದು. ಈ ಜೈಲಿನಲ್ಲಿ ಟೆರರಿಸ್ಟ್ ಗಳನ್ನ, ಕೊಲೆಗಾರರನ್ನ, ಮಾಫಿಯಾ ಡಾನ್ಸ್ ಗಳನ್ನ ಬಂಧಿಸಲಾಗುತ್ತೆ. ಹೆಚ್ಚು ಕಡಿಮೆ ಈ ಜೈಲಿನಲ್ಲಿ ಏಳ್ನೂರು ಜನ ಕೈದಿಗಳಿದ್ದಾರೆ. ಜೈಲ್ಗೆ ಎಂಟರ್ ಆಗೋದಕ್ಕೂ ಮೊದಲೇ ಈ ಕೈದಿಗಳ ಕಣ್ಣಿಗೆ ಕಪ್ಪು ಬಟ್ಟೆಯನ್ನ ಕಟ್ಟಿ ಈ ರೀತಿ ತಲೆ ಬಗ್ಗಿಸಿ ಜೈಲಿನ ಒಳಗಡೆ ಕರೆದುಕೊಂಡು ಬರ್ತಾರೆ. ಯಾಕಂದ್ರೆ ಜೈಲಿನಿಂದ ತಪ್ಪಿಸಿಕೊಂಡು ಹೋಗಲು ಅವರು ಯಾವ ಪ್ಲಾನ್ ಅನ್ನ ಕೂಡ ಮಾಡಬಾರ್ದು ಅಂತ ಸ್ಟೀಲ್ ನಲ್ಲಿ ಮಾಡಿರುವ ಒಂದು ಕೇಜ್ ನಲ್ಲಿ ಈ ಕೈದಿಗಳನ್ನ ಬಂಧಿಸ್ತಾರೆ. ಜೀವಾವಧಿ ಶಿಕ್ಷೆ ಬಿದ್ದಿರುವ ಕೈದಿಗಳು ಮಾತ್ರ ಇಲ್ಲಿಗೆ ಬರ್ತಾರೆ. ಈ ಜೈಲು ಶುರುವಾಗಿ ಇಷ್ಟೊಂದು ವರ್ಷಗಳಾದ್ರೂ ಕೂಡ ಈ ಜೈಲಿನಿಂದ ಒಬ್ಬ ಕೈದಿ ಕೂಡ ತಪ್ಪಿಸಿಕೊಳ್ಳೋಕೆ ಸಾಧ್ಯವಾಗಿಲ್ಲ. ಒಂದು ಬಾರಿ ಈ ಜೈಲಿಗೆ ಹೋದ್ರೆ ಸತ್ತ ನಂತರವೇ ಅವರಿಗೆ ಈ ಜೈಲಿನಿಂದ ಬಿಡುಗಡೆ. ಇದರಿಂದ ಈ ಜೈಲಿನಲ್ಲಿ ಕೊಡುವ ಟಾರ್ಚರ್ಗಳ ಬಗ್ಗೆ ಸರಿಯಾಗಿ ಯಾರ ಬಳಿ ಕೂಡ ಮಾಹಿತಿ ಇಲ್ಲ. ಆದ್ರೂ ಕೂಡ ಈ ಜೈಲಿಗೆ ಹೋಗ್ಬೇಕು ಅಂದ್ರೆ ರಷ್ಯಾದ ಕೈದಿಗಳು ಹೆದರಿಕೊಳ್ತಾರೆ. ಒಂದು ವೇಳೆ ಈ ಜೈಲಿನಿಂದ ಯಾವ ಕೈದಿಯಾದ್ರೂ ತಪ್ಪಿಸ್ಕೊಂಡ್ರೆ ಜೈಲಿನ ಹೊರಗಡೆ ಕೇವಲ ಮಂಜುಗಡ್ಡೆ ಮಾತ್ರ ಕಾಣಿಸುತ್ತೆ. ಹೊರಗಡೆ ಇರುವ ಚಳಿಗೆ ಅಲ್ಲೇ ಇವರು ಸತ್ತು ಹೋಗ್ತಾರೆ. ದಿನಕ್ಕೆ ಒಂದು ಗಂಟೆ ಎಕ್ಸಸೈಸ್ ಮಾಡೋಕೆ ಇವರನ್ನ ಬೇರೆ ಕೊಠಡಿಗೆ ಕರೆದುಕೊಂಡು ಹೋಗ್ತಾರೆ. ಉಳಿದ ಇಪ್ಪತ್ಮೂರು ಗಂಟೆಗಳ ಕಾಲ ಅವರು ಸೆಲ್ನಲ್ಲೇ ಇರಬೇಕು. Number six, Qincheng prison. Friends, ಕೈದಿಗಳಿಗೆ ಶಿಕ್ಷೆ ಕೊಡೋದಕ್ಕೆ ಪ್ರತಿಯೊಂದು ದೇಶದಲ್ಲೂ ಜೈಲುಗಳನ್ನ ಬಳಸ್ತಾರೆ. ಅದೇ ರೀತಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಚೈನಾದ ಬೀಜಿಂಗ್ ಸಿಟಿಯಲ್ಲಿ ಈ ಭಯಂಕರವಾದ ಜೈಲನ್ನ ಕಟ್ಟಲಾಗಿತ್ತು. ಈ ಜೈಲಿನಲ್ಲಿ ತುಂಬಾನೇ ಅಪಾಯಕಾರಿ ಕೈದಿಗಳನ್ನ ಬಂಧಿಸಲಾಗುತ್ತೆ. ಈ ಜೈಲಿಗೆ ಬರುವ ಎಲ್ಲಾ ಕೈದಿಗಳಿಗೆ ಕೂಡ ಸತ್ತ ನಂತರವೇ ಅವ್ರಿಗೆ ಬಿಡುಗಡೆ ಸಿಗುತ್ತೆ. ಈ ಜೈಲನ್ನ ಪ್ರಪಂಚದ ಮೋಸ್ಟ್ ಸೆಕ್ಯೂರ್ಡ್ ಮತ್ತು ಟಾಪ್ ಸೀಕ್ರೆಟ್ ಪ್ಲೇಸ್ ಗಳಲ್ಲಿ ಸೇರಿಸಿದ್ದಾರೆ.
ಯಾಕಂದ್ರೆ ಈ ಜೈಲಿಗೆ ಹೋಗಿರುವ ಕೈದಿಗಳನ್ನ ಇವರು ಏನ್ ಮಾಡ್ತಾರೆ ಅನ್ನೋದು ಒಂದು ದೊಡ್ಡ ಸೀಕ್ರೆಟ್ ಆಗಿದೆ. ಈ ಜೈಲಿಗೆ ಸೇರಿದ ಯಾವ ಇನ್ಫಾರ್ಮೇಶನ್ ಕೂಡ ಹೊರಗಡೆ ಇರುವ ಜನರಿಗೆ ಗೊತ್ತಾಗೋದಿಲ್ಲ. ಆದ್ರೆ ಕೆಲವರ ಪ್ರಕಾರ ಇಲ್ಲಿ ಕೈದಿಗಳಿಗೆ ಕೊಡುವ ಟಾರ್ಚರ್ ಅನ್ನೋದು ತುಂಬಾನೇ ಭಯಂಕರವಾಗಿರುತ್ತೆ. ಈ ಟಾರ್ಚರ್ ಅನ್ನ ತಡೆದುಕೊಳ್ಳಲಾಗದೆ ತುಂಬಾ ಜನ ಕೈದಿಗಳು ಆತ್ಮಹತ್ಯೆ ಮಾಡಿಕೊಳ್ತಾರೆ. ಇದರಿಂದ ಇದು ಪ್ರಪಂಚದ ಅತ್ಯಂತ ಸೀಕ್ರೆಟ್ ಜೈಲಾಗಿದೆ. Number seven, Cotonou civil jail, West Africa. ಈ ಜೈಲಿನಲ್ಲಿ ನಾನೂರು ಜನ ಕೈದಿಗಳನ್ನ ಬಂಧಿಸೋಕೆ ಮಾತ್ರ ಜಾಗವಿದೆ. ಆದ್ರೆ ಇಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಜನ ಕೈದಿಗಳನ್ನ ಬಂಧಿಸಲಾಗಿದೆ. ಈ ಜೈಲಿನಲ್ಲಿ ಊಟಕ್ಕೆ ಹೊಡೆದಾಡೋದಕ್ಕಿಂತ ಹೆಚ್ಚು ಮಲಗುವ ಜಾಗಕ್ಕೆ ಹೊಡೆದಾಡ್ತಾರೆ. ಇಷ್ಟೊಂದು ಜನ ಕೈದಿಗಳಿರುವ ಈ ಜೈಲಿನಲ್ಲಿ ಮಲಗೋದಕ್ಕೂ ಕೂಡ ಜಾಗವಿಲ್ಲ. ಬಲಿಷ್ಠವಾದ ಕೈದಿಗಳು ಬಲಹೀನವಾದ ಕೈದಿಗಳನ್ನ ಹೆದರಿಸಿ ಅವರ ಜಾಗದಲ್ಲಿ ಇವರು ಮಲಗ್ತಾರೆ. ಈ ಜೈಲಿನಲ್ಲಿ ತುಂಬಾ ಜನ ಕೈದಿಗಳು ಯಾವ ರೀತಿ ಸತ್ತು ಹೋಗ್ತಾರೆ ಗೊತ್ತಾ? ಜಾಗಕ್ಕೋಸ್ಕರ ಬಲಹೀನವಾದ ಕೈದಿಗಳನ್ನ ಉಳಿದ ಕೈದಿಗಳು ಉಸಿರುಗಟ್ಟಿಸಿ ಕೊಲೆ ಮಾಡ್ತಾರೆ. ಇಲ್ಲಿ ಕೈದಿಗಳು ಶಿಫ್ಟ್ ಪ್ರಕಾರ ನಿದ್ದೆ ಮಾಡ್ತಾರೆ. ಅಂದ್ರೆ ಕೆಲವರು ಮಲಗಿದ್ರೆ ಇನ್ನು ಕೆಲವರು ನಿಂತ್ಕೊಂಡೇ ನಿದ್ದೆ ಮಾಡ್ಬೇಕು. ಮೊದಲೇ ಇದು ಬಡ ದೇಶ ಆಗಿರೋದ್ರಿಂದ ಈ ಜೈಲುಗಳನ್ನ ಸರಿಯಾಗಿ ಮೈಂಟೈನ್ ಮಾಡಲು ಕೂಡ ಅವರ ಕೈಯಲ್ಲಿ ಆಗ್ತಾ ಇಲ್ಲ. ಇದರಿಂದ ಜೈಲಿನಲ್ಲಿ ಕೈದಿಗಳು ಒಡೆದಾಡ್ಕೊಂಡು ಸತ್ರು ಕೂಡ ಇವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. Number eight, Tadmor prison, Syria. ಸಿರಿಯಾದಲ್ಲಿರುವ ಈ ಜೈಲಿನಲ್ಲಿ ಕೆಲವು ಬಾರಿ ಚಿಕ್ಕ ಪುಟ್ಟ ಕಳ್ಳತನ ಮಾಡಿದವರಿಗೆ ಕೂಡ ಮರಣದಂಡನೆ ವಿಧಿಸಲಾಗಿರುತ್ತೆ. ಇದನ್ನ ಡೆತ್ ವಾರೆಂಟ್ prison ಅಂತ ಕೂಡ ಕರೀತಾರೆ. ಇಲ್ಲಿಗೆ ಬಂದ ಕೈದಿಗಳು ಸತ್ತು ಹೋಗುವುದು ತುಂಬಾನೇ ಕಾಮನ್. ಈ ಜೈಲಿನಲ್ಲಿ ಬಂಧಿಸಿರುವ ಕೈದಿಗಳ ಜೀವನ ಯಾವಾಗ ಮುಗಿದು ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ರಿಪೋರ್ಟ್ ನ ಪ್ರಕಾರ ಈ ಜೈಲಿನಲ್ಲಿರುವ ಕೈದಿಗಳಿಗೆ ಊಟ ಕೊಡದೆ ಟಾರ್ಚರ್ ಮಾಡ್ತಾರೆ. ನಿಮ್ಗೆ ಗೊತ್ತಾ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಿರಿಯಾದ ರಾಷ್ಟ್ರಪತಿಯಾಗಿದ್ದ ಹಫೀಜ್ ಅಲ್ ಅಸದ್ನ ಆದೇಶದ ಮೇಲೆ ಈ ಜೈಲಿನಲ್ಲಿರುವ ಹಲವಾರು ಕೈದಿಗಳನ್ನ ಯಾವುದೇ ಕಾರಣವಿಲ್ಲದೆ ಸಾಯಿಸ್ತಾರೆ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.